ನಾವೆಲ್ಲರೂ ಯಾವಾಗಲೂ ಬೇರೆಯವರು ನಮ್ಮ ಬಗ್ಗೆ ಏನು ಅಂದುಕೊಳ್ಳುತ್ತಾರೆ ಅಂತ ಚಿಂತೆ ಮಾಡ್ತಾನೆ ಇರ್ತೀವಿ ಅಲ್ವಾ? ಆದರೆ ಒಂದು ನಿಮಿಷ ಯೋಚನೆ ಮಾಡಿ, ಯಾರೂ ತಲೆಕೆಡಿಸಿಕೊಳ್ಳಲ್ಲ ಅನ್ನೋ ಸತ್ಯದಲ್ಲೇ ನಿಜವಾದ ಸ್ವಾತಂತ್ರ್ಯ ಇದೆ ಅಂದ್ರೆ ನಂಬ್ತೀರಾ? ಬನ್ನಿ, ಈ ಒಂದು ವಿಶ್ಲೇಷಣೆಯಲ್ಲಿ ಈ ಶಕ್ತಿಶಾಲಿ ಸ್ಟೋಯಿಕ್ ದೃಷ್ಟಿಕೋನ ಅಂದ್ರೆ ಏನು ಅಂತ ನೋಡೋಣ.
ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ಇಲ್ಲೊಂದು ತುಂಬನೇ ಶಕ್ತಿಶಾಲಿ ವಾಕ್ಯ ಇದೆ. ನಿಮ್ಮ ಜೀವನದ ಬಗ್ಗೆ ನಿಮಗಿಂತ ಹೆಚ್ಚು ಬೇರೆ ಯಾರೂ ಯೋಚಿಸೋದಿಲ್ಲ. ಕೇಳೋದಕ್ಕೆ ತುಂಬನೇ ಸರಳ ಅನ್ಸಿದ್ರು ಈ ಒಂದು ಸತ್ಯ ನಮ್ಮ ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ ಗೊತ್ತಾ? ಖಂಡಿತ ಮೊದಲ ಬಾರಿಗೆ ಕೇಳಿದಾಗ ಈ ಮಾತು ಸ್ವಲ್ಪ ಕಠೋರ ಅನ್ಸುತ್ತೆ. ಆದ್ರೆ ನಿಜವಾಗ್ಲೂ ಇದು ಕಠೋರ ವಾಸ್ತವನಾ ಅಥವಾ ನಮ್ಮ ಸ್ವಾತಂತ್ರ್ಯದ ಬೀಗ ಕೈನಾ? ಬನ್ನಿ, ನಕಾರಾತ್ಮಕ ಅನ್ಸೋ ಈ ಸತ್ಯವನ್ನೇ ನಮ್ಮ ಅತಿದೊಡ್ಡ ಶಕ್ತಿಯಾಗಿ ಹೇಗೆ ಬದಲಾಯಿಸಬಹುದು ಅಂತ ನೋಡೋಣ. ಹಾಗಾದ್ರೆ ಈ ಸತ್ಯದಿಂದ ಸ್ವಾತಂತ್ರ್ಯ ಸಿಗೋದು ಹೇಗೆ? ಅದನ್ನೇ ನಮ್ಮ ಮೊದಲ ಭಾಗದಲ್ಲಿ ನೋಡೋಣ, ಸ್ವಾತಂತ್ರ್ಯ ನೀಡುವ ಸತ್ಯ. ಇಲ್ಲಿ ಈ ಪರಿಕಲ್ಪನೆಯನ್ನ ಒಂದು ಬಂಧನ ಅಂತ ನೋಡೋ ಬದಲು ಅದನ್ನೊಂದು ವಿಮೋಚನೆಯ ಮೂಲವಾಗಿ ಹೇಗೆ ನೋಡ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಸಾಮಾನ್ಯವಾಗಿ ನಮ್ಮ ಸಮಾಜ ನಮಗೇನು ಹೇಳ್ಕೊಡುತ್ತೆ? ಬೇರೆಯವರ ಮನ್ನಣೆ, ಅವರ ಮೆಚ್ಚುಗೆ ಹಿಂದೆ ಓಡಿ ಅಂತ. ಆದರೆ ಸ್ಟೋಯಿಸಿಸಮ್ ಇದೆಯಲ್ಲ, ಅದು ತದ್ವಿರುದ್ಧ. ಆ ಮನ್ನಣೆ ಇಲ್ದೇನೆ ಬಲಶಾಲಿಯಾಗಿ ಇರೋದು ಹೇಗೆ ಅಂತ ಕಲಿಸುತ್ತೆ. ಇದು ಹೊರಗಿನ ಮೆಚ್ಚುಗೆಗೂ ನಮ್ಮ ಒಳಗಿನ ಶಕ್ತಿಗೂ ಇರೋ ದೊಡ್ಡ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಇಲ್ಲಿ ಒಂದು ಭ್ರಮೆ ಮತ್ತು ವಾಸ್ತವದ ನಡುವಿನ ಹೋಲಿಕೆ ಇದೆ. ನಮ್ಮ ಭ್ರಮೆ ಏನು? ಯಾರೋ ಬಂದು ನಮ್ಮನ್ನ ರಕ್ಷಿಸ್ತಾರೆ, ಯಾರೋ ನಮ್ಮನ್ನ ಮುಂದೆ ಕರ್ಕೊಂಡೋಗ್ತಾರೆ, ಅಥವಾ ಅಟ್ಲೀಸ್ಟ್ ನಮಗೋಸ್ಕರ ಚಪ್ಪಾಳೆ ತಟ್ತಾರೆ ಅಂತ ಕಾಯ್ತಾ ಇರ್ತೀವಿ. ಆದ್ರೆ ವಾಸ್ತವ ಬೇರೇನೇ ಇದೆ. ನಮ್ಮ ದಾರಿಯನ್ನ ನಾವೇ ಹುಡುಕ್ಬೇಕು, ನಮ್ಮ ಓಟಕ್ಕೆ ನಾವೇ ವೇಗ ತುಂಬ್ಕೋಬೇಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಯಾರೂ ನೋಡ್ಲಿಲ್ಲ ಅಂದ್ರೂ ನಮ್ಮನ್ನ ನಾವೇ ಎದುರಿಸ್ಬೇಕು. ಇದು ಅವಲಂಬನೆಯಿಂದ ಸ್ವಾವಲಂಬನೆಗೆ ನಾವು ಮಾಡಬೇಕಾದ ಒಂದು ದೊಡ್ಡ ಜಿಗಿತ.
ಸರಿ, ಈ ಸ್ವಾವಲಂಬನೆಯ ಅರಿವು ಬಂದಾಗ ನಮ್ಮೊಳಗೆ ಒಂದು ದೊಡ್ಡ ಬದಲಾವಣೆ ಶುರುವಾಗುತ್ತೆ. ಅದನ್ನೇ ನಮ್ಮ ಎರಡನೇ ಭಾಗದಲ್ಲಿ ನೋಡೋದು, ಮಹತ್ವರ ಆಂತರಿಕ ಬದಲಾವಣೆ. ಈ ಸತ್ಯವನ್ನ ಒಪ್ಕೊಂಡ ಮೇಲೆ ನಮ್ಮೊಳಗೆ ಯಾವ ರೀತಿ ಆಳವಾದ ಪರಿವರ್ತನೆಗಳಾಗುತ್ತೆ ಅಂತ ಗಮನಿಸೋಣ.
ಹಾಗಾದ್ರೆ ನಮ್ಮ ಶಕ್ತಿಯನ್ನ ಮರಳಿ ಪಡ್ಕೊಳ್ಳೋದು ಹೇಗೆ? ಇಲ್ಲಿದೆ ನೋಡಿ ಮೂರು ಸರಳ ಹಂತಗಳು. ಮೊದಲನೇದಾಗಿ, ಚಪ್ಪಾಳೆಗಾಗಿ ಹುಡುಕೋದು ನಿಲ್ಲಿಸಿ, ಯಾಕಂದ್ರೆ ಅದು ನಮ್ಮನ್ನ ದುರ್ಬಲ ಮಾಡುತ್ತೆ. ಎರಡನೇದು, ಪ್ರತಿಯೊಂದಕ್ಕೂ ಎಲ್ರಿಗೂ ವಿವರಣೆ ಕೊಡ್ತಾ ಕೂರೋದು ಬೇಡ, ನಮ್ಮ ನಿರ್ಧಾರಗಳಿಗೆ ನಮ್ಮ ಒಪ್ಪಿಗೆ ಇದ್ರೆ ಸಾಕು. ಮತ್ತು ಕೊನೆಯದಾಗಿ, ಬೇರೆಯವರನ್ನ ಮೆಚ್ಚಿಸೋಕೆ ಅಂತ ನಟಿಸೋದನ್ನ ನಿಲ್ಲಿಸಬೇಕು. ಹೀಗೆ ಮಾಡಿದಾಗ ಏನಾಗುತ್ತೆ? ನಾವು ಹೊರಗೆ ವೇಸ್ಟ್ ಮಾಡ್ತಿದ್ದ ಶಕ್ತಿಯೆಲ್ಲ ನಮ್ಮ ಒಳಗಿನ ಬೆಳವಣಿಗೆಗೆ ಸಿಗುತ್ತೆ. ಅದರಲ್ಲೂ ಈವಾಗಿನ ಡಿಜಿಟಲ್ ಯುಗದಲ್ಲಿ ನಾವೆಲ್ಲ ಒಂದ್ರೀತಿ ಬಲೆಯಲ್ಲಿ ಸಿಕ್ಕಾಕೊಂಡಿದೀವಿ. ಹೌದು, ಇಲ್ಲಿ ಲೈಕ್ಸ್, ಕಾಮೆಂಟ್ಸ್, ಶೇರ್ಸ್ ಇವೇ ದುಡ್ಡು, ಇವೇ ಕರೆನ್ಸಿ. ನಮ್ಮ ಬೆಲೆಯನ್ನ ನಾವು ಎಷ್ಟು ಜನರ ಗಮನ ಸೆಳಿತೀವಿ ಅನ್ನೋದ್ರ ಮೇಲೆ ಅಳೆಯಲಾಗುತ್ತೆ. ನಮ್ಮ ನಿಜವಾದ ಬೆಳವಣಿಗೆಗಿಂತ ಜಾಸ್ತಿ ಆನ್ಲೈನ್ ಎಂಗೇಜ್ಮೆಂಟ್ಗೆ ಬೆಲೆ. ಇದು ನಮ್ಮನ್ನ ನಿರಂತರವಾಗಿ ಹೊರಗಿನವರ ಒಪ್ಪಿಗೆಗಾಗಿ ಬದುಕೋ ಹಾಗೆ ಮಾಡಿ ಒಂದು ಆತಂಕದ ಸುಳಿಯಲ್ಲಿ ಸಿಲುಕಿಸ್ಬಿಡುತ್ತೆ.
ಈ ಮಾತನ್ನ ಒಮ್ಮೆ ಸರಿಯಾಗಿ ಕೇಳಿ.
ಒಬ್ಬ ವ್ಯಕ್ತಿ ತನ್ನ ದಾರಿ ಸರಿ ಇದೆಯಾ ಅಂತ ಖಚಿತಪಡಿಸ್ಕೊಳ್ಳೋಕೆ ಬೇರೆಯವರ ಕಡೆ ನೋಡೋದನ್ನ ನಿಲ್ಲಿಸಿದಾಗ ಅವನು ಹೆಚ್ಚು ಬಲಶಾಲಿ ಆಗ್ತಾನೆ. ಅಂದ್ರೇನು? ನಿಜವಾದ ಶಕ್ತಿ ಬರೋದೇ ಪ್ರೇಕ್ಷಕರು ಇಲ್ದಿದ್ದಾಗ. ನಮ್ಮೊಳಗೆ ದೃಢತೆ ಇದ್ರೆ ಹೊರಗಿನಿಂದ ಯಾರೂ ಬಂದು ಹೌದು ಸರಿ ಅಂತ ಹೇಳೋ ಅವಶ್ಯಕತೆನೇ ಇರೋದಿಲ್ಲ. ಸರಿ, ಹಾಗಾದ್ರೆ ಪ್ರೇಕ್ಷಕರಿಲ್ಲದೆ ಆ ಆಂತರಿಕ ಶಕ್ತಿಯನ್ನ ಕಟ್ಟೋದು ಹೇಗೆ? ನಮ್ಮ ಮೂರನೇ ಭಾಗ ಸಾಕ್ಷಿಗಳಿಲ್ಲದೆ ನಿರ್ಮಿಸುವುದು ಇದೇ ಪ್ರಕ್ರಿಯೆ ಬಗ್ಗೆ ಮಾತಾಡತ್ತೆ. ಬನ್ನಿ, ಯಾರೂ ನೋಡ್ದಿದ್ದಾಗ ನಮ್ಮನ್ನ ನಾವೇ ಹೇಗ್ ರೂಪಿಸ್ಕೊಳ್ಳೋದು ಅಂತ ನೋಡೋಣ.
ಇದರ ಮೊದಲ ಅಡಿಪಾಯ ಪುನರಾವರ್ತನೆ, ಅಂದ್ರೆ ರಿಪಿಟೇಷನ್. ಯಾರೂ ನೋಡ್ತಾ ಇಲ್ಲ, ಯಾರೂ ಬೆನ್ನು ತಟ್ಟುತ್ತಿಲ್ಲ ಅಂದಾಗ್ಲೂ ಪ್ರತಿದಿನ ಶಿಸ್ತಿನಿಂದ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಹೋಗೋದು. ಈ ಒಂದು ಸ್ಥಿರವಾದ ಅಭ್ಯಾಸವೇ ನಮ್ಮ ವ್ಯಕ್ತಿತ್ವಕ್ಕೆ ಭದ್ರವಾದ ಅಡಿಪಾಯ ಹಾಕೋದು.
ಎರಡನೇ ಮೆಟ್ಲು ಪರಿಷ್ಕರಣೆ. ಇದು ಸುಮ್ಮನೆ ಒಂದೇ ಕೆಲಸವನ್ನ ಪದೇ ಪದೇ ಮಾಡೋದಲ್ಲ, ಬದಲಾಗಿ ನಮ್ಮ ಕೌಶಲ್ಯಗಳನ್ನ ಇನ್ನೂ ಚೆನ್ನಾಗಿ, ಇನ್ನೂ ಚುರುಕಾಗಿ ಮಾಡ್ತಾ ಹೋಗೋದು. ಒಬ್ಬ ಶಿಲ್ಪಿ ಹೇಗೆ ಒಂದು ಕಲ್ಲನ್ನ ಕೆತ್ತಿ ಕೆತ್ತಿ ಒಂದು ಸುಂದರ ಮೂರ್ತಿ ಮಾಡ್ತಾನೋ ಹಾಗೆ ನಾವು ನಮ್ಮನ್ನ ನಾವೇ ಖಾಸಗಿಯಾಗಿ ಪರಿಷ್ಕರಿಸ್ಕೋಬೇಕು.
ಮತ್ತು ಮೂರನೇ ಪ್ರಮುಖ ಅಂಶ ಸಂಯಮ. ಅಂದ್ರೆ ನಮ್ಮನ್ನ ದಾರಿ ತಪ್ಪಿಸೋ ಆಸೆಗಳಿಗೆ, ನಮ್ಮ ಸಮಯ ಹಾಳು ಮಾಡೋ ಗೊಂದಲಗಳಿಗೆ ಮತ್ತು ನಮ್ಮ ಗುರಿಯಿಂದ ದೂರ ಎಳೆಯೋ ದೌರ್ಬಲ್ಯಗಳಿಗೆ ಬೇಡ ಅಂತ ಹೇಳೋ ಶಕ್ತಿ. ಇದು ಉದ್ದೇಶಪೂರ್ವಕವಾಗಿ ಮಾಡುವ ಒಂದು ಆಯ್ಕೆ.
ಒಂದು ಮಾತು ನೆನಪಿನಲ್ಲಿಡಿ, ಬೆಳವಣಿಗೆಗೆ ಸಾಕ್ಷಿಗಳು ಬೇಕಾಗಿಲ್ಲ, ಪ್ರಗತಿಗೆ ಚಪ್ಪಾಳೆ ಬೇಕಾಗಿಲ್ಲ. ಈ ಭಾಗದ ಮುಖ್ಯ ಸಂದೇಶವೇ ಇದು. ನಮ್ಮ ಜೀವನದ ಅತ್ಯಂತ ಮಹತ್ವದ ಕೆಲಸ ನಡೆಯೋದೇ ತೆರೆಮರೆಯಲ್ಲಿ, ಯಾರ ಕಣ್ಣಿಗೂ ಬೀಳದೇ ಇದ್ದಾಗ.
ಹಾಗಾದ್ರೆ ಈ ಶಿಸ್ತು, ಪರಿಷ್ಕರಣೆ ಮತ್ತು ಸಂಯಮದ ದಾರಿಯಲ್ಲಿ ನಡೆದಾಗ ಸಿಗೋ ಫಲಿತಾಂಶವಾದರೂ ಏನು? ನಮ್ಮ ಕೊನೆಯ ಭಾಗ ಸಾರ್ವಭೌಮ ಮನಸ್ಸು ಈ ಇಡೀ ಪ್ರಯಾಣದ ಅಂತಿಮ ಗುರಿ ಏನು ಅಂತ ವಿವರಿಸುತ್ತೆ.
ಮನೋವೈಜ್ಞಾನಿಕ ಸಾರ್ವಭೌಮತ್ವ ಅಂದ್ರೇನು? ತುಂಬಾನೇ ಸರಳವಾಗಿ ಹೇಳೋದಾದ್ರೆ, ಇದು ನಮ್ಮ ಮನಸ್ಸನ್ನ ಒಂದು ಭದ್ರವಾದ ಕೋಟೆ ಥರ ಮಾಡ್ಕೊಳ್ಳೋದು. ನಮ್ಮ ಮೌಲ್ಯ ನಮ್ಮ ಒಳಗಡೆಯಿಂದಲೇ ಹುಟ್ಟುತ್ತೆ, ಹೊರಗಿಂದ ಬರೋದಿಲ್ಲ. ಇನ್ಯಾರೋ ನಮ್ಮನ್ನ ನಿರ್ಲಕ್ಷಿಸಿದ್ರೂ ಸರಿ, ಟೀಕೆ ಮಾಡಿದ್ರೂ ಸರಿ, ಆ ಕೋಟೆ ಒಳಗೆ ನಾವು ಸೇಫಾಗಿರ್ತೀವಿ. ಅವರ ಮಾತುಗಳು ನಮ್ಮನ್ನ ತಟ್ಟೋದೇ ಇಲ್ಲ. ಇಲ್ನೋಡಿ, ಅವಲಂಬಿತ ಮನಸ್ಸಿಗೂ ಸಾರ್ವಭೌಮ ಮನಸ್ಸಿಗೂ ಇರೋ ವ್ಯತ್ಯಾಸ. ಅವಲಂಬಿತ ಮನಸ್ಸು ಹೇಗಿರುತ್ತೆ ಅಂದ್ರೆ ಗಾಳಿಯಲ್ಲಿ ತೇಲೋ ಒಂದು ಒಣ ಎಲೆ ಥರ. ಬೇರೆಯವರ ಗಮನ ಅವರ ಮಾತುಗಳಿಗೆ ತಕ್ಕಂತೆ ಮೇಲೆ ಕೆಳಗೆ ಆಡ್ತಾ ಇರುತ್ತೆ. ಆದರೆ ಸಾರ್ವಭೌಮ ಮನಸ್ಸಿದೆಯಲ್ಲ, ಅದು ಆಳವಾಗಿ ಬೇರೂರಿರೋ ಒಂದು ದೊಡ್ಡ ಮರದ ಹಾಗೆ. ಹೊರಗಡೆ ಎಷ್ಟೇ ದೊಡ್ಡ ಬಿರುಗಾಳಿ ಬರಲಿ, ಮಳೆ ಬರಲಿ, ಅದು ತನ್ನ ತತ್ವಗಳ ಮೇಲೆ ಗಟ್ಟಿಯಾಗಿ ನಿಂತಿರುತ್ತೆ. ಅದರ ಪ್ರೇರಣೆ ಬರೋದು ಕರ್ತವ್ಯದಿಂದ, ಬೇರೆಯವರ ಮೆಚ್ಚುಗೆಯಿಂದಲ್ಲ.
ಒಮ್ಮೆ ಈ ಸಾರ್ವಭೌಮ ಮನಸ್ಸನ್ನ ಬೆಳೆಸ್ಕೊಂಡ್ರೆ ಏನಾಗತ್ತೆ ಗೊತ್ತಾ? ನಾವು ಪದೇ ಪದೇ ನಮ್ಮನ್ನ ಬೇರೆಯವ್ರ ಜೊತೆ ಹೋಲಿಕೆ ಮಾಡ್ಕೊಳ್ಳೋದು, ಅಸೂಯೆ ಪಡೋದು ಅಥವಾ ಭಾವನಾತ್ಮಕವಾಗಿ ಜಗ್ಗಾಟ ನಡೆಸೋದ್ರಿಂದ ಪೂರ್ತಿಯಾಗಿ ಮುಕ್ತರಾಗ್ತೀವಿ. ಇದು ಇವಾಗಿನ ಆಧುನಿಕ ಜಗತ್ತಿನ ದೊಡ್ಡ ದೊಡ್ಡ ಆತಂಕಗಳಿಂದ ನಮ್ಮನ್ನ ಕಾಪಾಡೋ ಒಂದು ಮಾನಸಿಕ ಕವಚದ ಹಾಗೆ ಕೆಲಸ ಮಾಡತ್ತೆ.
ಸರಿ, ಈ ಇಡೀ ವಿಶ್ಲೇಷಣೆಯನ್ನ ಒಂದೇ ಒಂದು ಪ್ರಮುಖ ಪ್ರಶ್ನೆಯೊಂದಿಗೆ ಮುಗಿಸೋಣ.
ಆ ಪ್ರಶ್ನೆ ಏನಂದ್ರೆ, ಯಾರೂ ನೋಡ್ದೇ ಇದ್ದಾಗ ನೀವು ನಿಜವಾಗಿಯೂ ಯಾರು? ಈ ಪ್ರಶ್ನೆಗೆ ಉತ್ತರ ಹೊರಗಡೆ ಎಲ್ಲೂ ಇಲ್ಲ, ಅದು ನಮ್ಮೊಳಗೇನೇ ಇದೆ. ಆತ್ಮಾವಲೋಕನ ಮಾಡ್ಕೊಳ್ಳಕ್ಕೆ ಇದೊಂದು ಶಕ್ತಿಶಾಲಿ ಕರೆ.